ತಂದಾನ ತಂದಾನ ನಾನೀಗ ತಂದಾನ ಚಂದಾನ ಚಂದಾನ ಶ್ರೀರಂಗ ಚಂದಾನ ಬಾರೋ ಬಾರೋ ನನ್ನ ರಾಜ್ಕುಮಾರ ನನ್ನ ಜೋಕುಮಾರ.
ಹತ್ತೂರಲ್ಲಿ ನಿನ್ನಂತ ಇನ್ಯಾರಿಲ್ಲಿ, ಇದ್ದೂರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ.
ತಿಂದು ಕೂಳ ಜಾಸ್ತಿ ಆಗೈತೆ ಮತ್ತ ಕುಣಿಯಾಕತ್ತಿ.
ನಿಂಗೆ ನನ್ನ ಮೇಲೆ ಎಂಥ ಪ್ರೀತಿ ನಿನಗ. ಬರೀ ನುಗ್ಗಿಕಾಯಿ ಸಾರ ಮಾಡ್ತಿ,
ಗಟ್ಟಿ ಆಗ್ಲಂತ
ನುಗ್ಗಿಕಾಯಿ ಪಲ್ಯ,
ಗಟ್ಟಿ ಆಗ್ಲಂತ
ನುಗ್ಗಿಕಾಯಿ ಸೊಪ್ಪಿನ ಗೊಜ್ಜ ಮಾಡ್ತಿ.
ಗಟ್ಟಿ ಆಗ್ಲಂತ.
ಹೌದಾ? ಅದನ್ನು ತಿಂದು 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 ಇದು ಗಟ್ಟಿ ಅಕ್ಕ.
ನಾ ಗಟ್ಟಿ ತಿಂದ ಮೇಲೆ ಮಾತಾಡಬಾರ್ದು. ಎದಕ್ಕೆ ಅಳತೀಯೋ ಎದಕ್ಕೆ ನಗತೀಯೋ ಹುಚ್ಚಿಗಿಚ್ಚ ಹಿಡ್ದತ್ತ ನಿನಗೆ. ಅದ
ನೀನ್ ಎಂಥ ಕನಸು ಬಿದ್ದಿತ್ತಪ್ಪ ಯಪ್ಪ.
ಎಂತ ಕನ್ಸು?
ನನ್ನ ಕನಸಿನಾಗ ಅವಳಿ ಜವಳಿ ಎರಡು ಮಕ್ಕಳು ನಡೆದಿ.
ನಾನು
ಹ್ಞೂ, ಅವಳಿ ಜವಳಿ ಎರಡು ಮಕ್ಕಳು ಹಡದಿ, ಎರಡು ಗಂಡ ಅದಾವು.
ಎರಡು ಗಂಡ ಅವು ನಿನ್ನಂಗ ನಡೆಯಕತ್ತಿದ್ವನ.
ಹ್ಞೂ, ಅವು ಹಿಂಬ್ರಿಕೆ ನಡೆಯಕತ್ತಿದ್ವು. ಹಿಂಗ
ಕನಸ ಕಾಣ್ಬೇಕು ನೀನು, ನನಸಾಗಲ್ಲ.
ಆಗತ್ತೆ.
ಯಾವಾಗ
ಮೇಲೆ ನಾವು ಮನಸ್ಸು ಮಾಡ್ಬೇಕು, ಮನಸ್ಸು ಮಾಡ್ಬೇಕು ಮೇಲೆ ನಾವು.
ಯಾವ
ವೆಂಕಟರಮಣ ಗೋವಿಂದ. ಆ ವೆಂಕಟರಮಣ ಮನಸ್ಸು ಮಾಡಿದ್ರೆ ಏನಾಗಕ್ಕಿಲ್ಲ, ಏನು ಬಿಡಕ್ಕಿಲ್ಲ. ನೀವು ಗುಡಿ ಗುಂಡಾರ ಅಡ್ಡಾಡ್ಬೇಕು, ಬರೀ ನಮ್ಮ ಮೇಲೆ ಡಿಪೆಂಡ್ ಆಗಿರಬಾರ್ದು.
ನಾ ಅಡ್ಡಾಡ್ತೀನಿ.
ನೀವು ಹೋಗು ಬಸ್ಸಿಗೆ ಹೋಗು, ಏನು ಚಾರ್ಜ್ ಕೊಡ್ಬೇಕನ್ನಂಗೈತೆ.
ಇಲ್ಲ.
ಬರೀ ಆಧಾರ್ ಕಾರ್ಡ್ ತೋರಿಸಿಬಿಟ್ರೆ ಸಾಕು, ಕಂಡಕ್ಟರ್ನ ಹೆದರಿ ಬಿಡ್ತಾನ.
ಬಂದ್ರು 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 ಬಂದ್ರು.
ಯಪ್ಪ ಬಂದರು, ಯಪ್ಪ ಆಧಾರ್ದವ್ರು ಬಂದರು, ಆಧಾರ್ ಕಾರ್ಡ್ದವರು. ಅದು ಈ ಎಲೆಕ್ಷನ್ ಮುಗಿಯೋ ಮಟ್ಟ ಅಷ್ಟ ನಿಮ್ದು ಹಾವಳಿ, ಮುಂದೈತಿ ನೀವು ಹೊಯ್ಕೊಳ್ಳೋದು. ನಮ್ಮನ್ನ ಕೇಳ್ಬೇಕಾಗತ್ತೆ ಆವಾಗ.
ಅದಕ್ಕೆ ನಿಮ್ದಿಷ್ಟು
ಹಾ, ಮತ್ತೆ ಕೇಳ್ಕೊ, ದೇವ್ರೇ ನನ್ನ ಗಂಡಗ ಕಾಮ ಕೊಡು, ನನಗೆ ಭೀಮನಂತ ಮಗಳು ಕೊಡು.
ಕೇಳ್ತೀನಿ. ದೇವ್ರೇ ಕೊಡು.
ಎರಡೇ ಬೇಡ್ಕೊಳ್ಳೋದು ನಿನ್ನ ಹತ್ರ. ಕಾಮಾನ್ ಕಾಮಾನ್ ಕಾಮಣ್ಣ.
ಮೊಸರು ಕೊಡಣ್ಣ.
ಏನು ಮೊಸರ ನೀರ?
ಮೊಸರು ಮೊಸರು ಬೇಕಾಗಿತ್ರಿ ಹೆಪ್ಪಿಗೆ.
ಎದ್ರಾಗ ಇದ್ರಾಗ ಎಷ್ಟು ಬೇಕು?
ಏ ತುಂಬ ಕೊಡ್ಬೇಡ್ರಿ, ಮತ್ತೆ ನೀವು ನನಗೇನು ತಲಿಲ್ಲ ಏನ್ರಿ? ಈ ಗೆರಿ ಮಠ ಕೊಡ್ರಿ ಸಾಕು.
ಅದನ್ನ ಎತ್ತ ಈ ಗೆರೆ ಮಟ್ಟನೂ ಇಲ್ಲ.
ಯಾಕಿಲ್ಲ? 4 ಎಮ್ಮೆ ಕಟ್ಟಿರಿ ನೀವೇ, ಇಲ್ಲ ಅಂದ್ರೆ ಒಂದ್ ಎಮ್ಮೆ ಕಟ್ತಾರ ಹತ್ರ ಕೇಳಿ ಹೋಗಿ.
4 ಎಮ್ಮೆ ಗಬ್ಬು ಅದಾವು.
ನಾಲ್ಕು
4 + 1.
ಗ್ವಾದ್ಲ್ಯಾಗ ನಾಲ್ಕ ನೋಡಿದ್ನಲ್ರಿ.
ಹಾಲ್ನಾಗ ಒಂದು ಬಿಟ್ಟೆ ನೋಡಿ ಇಲ್ಲಿ.
ತಮಾಷೆ ಮಾಡ್ತೀರಿ?
ಇಲ್ಲ.
ಏನ್ ಮೊಸರು ಗುರುವೆ ನಿಮ್ದು, ಎಂತ ಮೊಸರು!
ಹೌದಾ?
ನೀರು ಹಾಲಿಗೆ ಹಾಕಿದ್ರೆ ಕೆನಿ ಮೊಸರು ಆಗಿಬಿಡುತ್ತೆ. ಹೆಂಗ್ರಿ ಇದು?
ನಾ ಅದ್ರ ಮ್ಯಾಲ ಕುಂದ್ರು, ಅದ್ರಾಗ ಮೊಸರು ಒಯ್.
ಹೆಂಗ ನಮ್ದಲ್ಲ ಅದು ಮೊಸರ.
ಇಲ್ಲ.
ಯಾಕಿಲ್ಲ
ಇದ್ರ ಕೊಟ್ರ ಏನಾಗ?
ಮೊಸರಲ್ಲ?
ಇಲ್ಲ.
1 ಕೆಜಿ ಹುಣ್ಸೆಹಣ್ಣವ್ರು ಏನ್ರಿ?
ಹುಣಸೆಹಣ್ಣು ಇಲ್ಲ.
ನಾನ ನಿನ್ನೆ 10 ಕೆಜಿ ತಂದು ಕೊಟ್ಟಿನಪ್ಪ.
ಎಲ್ಲ ತಿಂದಾಳ ಕುಂತ್ಕೊಂಡು.
10 ಕೆಜಿ ಯಾಕ?
ಬಸರು ಅದಾಳ.
10 ಕೆಜಿ
10 ಕೆಜಿ ಬಸರು ಇರ್ತಾರ.
ಹುಣ್ಸೆಹಣ್ಣು 10 ಕೆಜಿ ಕೇಳಿದ್ನ, 10 ಕೆಜಿ ತಂದು.
ಹಾಂ, ತಿಂದಾಳ 10 ಕೆಜಿ.
ಅದ್ಯಾ ನಮ್ನಿ ಬಸರಾಗಿ ಬೇ.
ಹುಣಸೆಹಣ್ಣು ತಿನ್ನೋ ಸಂಬಂಧ ಬಸರಾಗ್ಯಾಳ.
ಇದಾಕ್ರಿ ಒಂದೆರಡು ಮೀನು ಸಾಕ್ರಿ.
ವಿಂಗ್ಸ್ ಇಲ್ಲ, ಲಿಂಕ್ಸ್ ಇಲ್ಲ, ಲೆಕ್ಸ್ ಇಲ್ಲ.
ಇದು ಮೊಸರು ನೀರೆಲ್ಲ ಹಾಕ್ರಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ಅಲ್ಲ, ಮೊಸರು ಕೊಟ್ಟು ಕಳ್ಸಿದ್ರೆ ಮುಗ್ದ ಹೋಗಿತ್ತಿಲ್ಲ.
ಏನು ನಿನಗೇನು ಬುದ್ಧಿ ಐತಿಲ್ಲ?
ಯಾಕ
ರಾತ್ರಿ ಹೊತ್ತು ಮೊಸರು ಕೊಡ್ತಾರನು?
ಕೊಡ್ಬಾರ್ದ?
ಕೊಡಬಾರ್ದು.
ಯಾಕ?
ಲಕ್ಷ್ಮಿ ಹೋದಂಗ ಅದು.
ಲಕ್ಷ್ಮಿ
ಹಾಂ, ಮತ್ತೆ ರಾತ್ರಿ ಕೊಡಬಾರದು. ಮೊಸರಾತು ಉಪ್ಪಾತು ಇವೆಲ್ಲ ಕೊಡಬಾರದು. ಗೊತ್ತೈತೇನು? ಅವ ಹಂಗ, ಅವ ಅವನೇನು ಗೊತ್ತಿರಲ್ಲ ಅವಂಗ. ಬಂದು ಕೇಳಲಿ ಬೇಕಾದ್ರೆ ಲಿಂಬೆಹಣ್ಣು ಕೊಡೋಣಂತೆ. ಏಯ್ ಮಮತಾ,
ಮತ್ತೆ ಯಾರು ಹೋಗಿದ್ರೆ
ನಮ್ಮ ಎಮ್ಮಿ ಹೆಸರುಗಳ.
ಮಮತಾ
ಎಮ್ಮೆ ಹರ್ಕೊಂಡ್ ಬಂದೈತೆ ಅಂತ ನಾ ತಿಳ್ಕೊಂಡಿದ್ದೆ. ಅವೇನು ದಾಡಿ ಅದಾವ ಏನವು?
ಹೆಂಗ ಏನೇನ್ರಿ ನನ್ಕಿಂತ ಮುಂದೆ ಅವ ಹೋಗ್ತಿರ್ತಾವ್ರಿಪ್ಪ.
ತೆಂಗಿನ ಚುಬ್ರ ಅದಾವ ಅವು.
ಇಲ್ಲಿ ಮಟ್ಟ ಬಿಡು ಅಂದಾರಿ. ಮತ್ತ
ಈ ಕಂಪ್ನಿನ ಹೆಸರು ಅದಿರನ?
ಇದು ನೀವು ಬಾ ಅಂದ್ರಲ್ಲ, ಅದಕ್ಕೆ ಬಂದ್ ನಾನು.
ನೀವು ಬಂದಿದ್ದು ಚಲೋ ಆತು.
ಬರ್ರಿ ಬರ್ರಿ ಬರ್ರಿ, ಇವತ್ತೊಂದು ಹಾಂ 180 ml.
ಐದು ಬಿಳಿ ಬಾಟ್ಲಿ ಹೌದಲ್ಲ?
ಹಾಂ ನಾಲ್ಕರದು.
ಅವು ದೊಡ್ಡ ಸಿಗ್ತಾವ ಐತೆ ತಂಬ ನಾವು ಹೆಂಗಿದ್ರು ಎರಡು ಅದಾವ ತಂಬ.
ಹಾಂ ಹಾಂ ಹಾಂ. ಅಯ್ಯೋ 500 ರೂಪಾಯಿ ಕ್ವಾಟ್ರು ಮರ. ದಿವಸ 2-2 ಸಾವಿರ ಇವನು ಹೆಣಕ ಬಡಿದ ಏನು? ಹಾಂ ನಿಮ್ಗೇನು ರುಚಿನ ಆಗ್ತೈತೆ ಏನು? ದಿವಸ ದಿವಸ ತಗೋಬಾರ್ದು. ಎಲ್ಲಿ ಗುಳ್ಳೆ ಆಗ್ತದ್ರಿ?
ಹೌದಾ?
ಹ್ಞೂ ನೀರಿನ ಗುಳ್ಳೆ ಆಗ್ತಾವ.
ಏ ಬೇಡ ಅಂತ ಬಿಡ, ಗುಳಿಗಿನಾರು ಕೊಡು.
ಮ್ಯಾಗ ಮ್ಯಾಗ ಗುಳಿಗೆ ತೊಗೊಂಡ್ರೆ ನಿಮ್ಮ ಹಾರ್ಟಿಗೆ ಎಫೆಕ್ಟ್ ಆಗ್ತದ ಗುರುವೇ.
ನೀನು ಡಾಕ್ಟರ್, ಇಲ್ಲಿ ಹಾರ್ಟ್ ಐತೇನು?
ಹ್ಞೂ ಪಾಪ ವಯಸ್ಸಾದಂಗ ಆದಂಗ ಜೋತ್ ಬಿದ್ದು ಜೋತ್ ಬಿದ್ದು ದಂಡಿಗೆ ಹತ್ತಿರ್ತಾವು. ನಾವು ಓದಿನ ನೀವು ಓದಿಯ ಮತ್ತ ಅಲ್ಲಿಂದಲೇ
ಬಂದಾಕೇನು ಮತ್ತು ಹಾರ್ಟ್ ಇಲ್ಲಿ ಬರ್ಬೇಕಾದ್ರೆ ಹೊಕ್ಕಳು ಇಲ್ಲಿ ಬಂದಿರ್ತಾವನ?
ಇದು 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 ತಪ್ಪು ಕಲ್ಪನೆ.
ಹಾಂ,
ಹೊಕ್ಕಳಲ್ಲೇ ಇರುತ್ತ, ಕರುಳು ಇಳಿತಾವ್ರಿ ಕೆಳಗ, ಮೊಣಕಾಲಿಗೆ ಸುತ್ಕೊಂತಾವಲ್ಲ ಅವಾಗ ಕಾಲು ನೋವು. ಇಲ್ಲಿ ಇಂಜೆಕ್ಷನ್ ಅದಕ್ಕೆ ಮಾಡ್ತಾರ ಅದನ್ನ.
ಧನ್ಯನಪ್ಪ, ಇಂಥ ಡಾಕ್ಟರ್ ಸಿಕ್ಕಿದ್ಲು.
MB ಬುಸ್ತ.
ಅದೇ ಮತ್ತು ನಮ್ಮ ಮನ್ಯಾಗ ಅದಾನಂದ್ರೆ ಧನ್ಯನಪ್ಪ.
ಮ್ಯಾಗ ಮ್ಯಾಗ ಗುಳಿಗೆ ತೊಗೊಂಡ್ರೆ ಹಾರ್ಟಿಗೆ ಎಫೆಕ್ಟ್ ಆಗಿ ಸಾಯ್ತೀರಿ ನೀವು.
ಇಲ್ಲೇ ಸಾಯಿಲ್ ಕೊಡು ಮರೆ.
ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ? ಹಿಂಡು ಜೀವಿಗಳ ಪ್ರಾಣ ಉಳಿಸ್ತೀನಿ ಅಂತ ಪ್ರತಿಜ್ಞೆಗೆ ಡಾಕ್ಟರ್ನಾದ ನಾನು ಒಬ್ಬ ಮುದುಕನ ಸಾವಿಗೆ ಕಾರಣನಾಗಲೇ. ಹಾ, ಬಂತು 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 ಬಂತು. ಹಾ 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 ಹಾ, ಹೊತ್ತು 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 ನಡೆ ನಿನ್ನ ಹೆಣ ಎತ್ಲೆ 5 ನಿಮಿಷ ಬಿಗಿಡಿಯ ಕಾಲಿ ನಿನ್ನ ಹೆಣಕ್ಕ.
ನೀ ಗುಳಿಗೆ ಕೊಟ್ರೆ ಕೊಡು, ಬಿಟ್ರೆ ಬಿಡ,
ಮುದುಕರ ಬೇಡ.
ಮತ್ತೇನಲ್ಲಿ?
ಮಾನವ ಮನುಷ್ಯ.
ಹಾ, ಈ ಮಾನವ, ಈ ಮನುಷ್ಯನ ಸಾವಿಗೆ ಕಾರಣನಾಗಲೇ ಅದೆಂದೂ ಸಾಧ್ಯವಿಲ್ಲ.
ಅವನು ಕಿಡ್ನಿ ಹೋಗ್ಯಾವು, ಸುಮ್ಮನೆ ಜಿಗಿದಾಡ್ತಾನ ಅವನು.
ಬಾಳ ದಿವಸ ಬರಲ್ಲ.
ಈಗೇನು ದೊಡ್ಡಾಟದಾಗ ಪಾಠ ಮಾಡ್ತಿದ್ದೇನು ಮೊದ್ಲ?
ನನ್ನ ಕಲೆ ನಿಮ್ಗೆ ಹೆಂಗ್ ಗೊತ್ತಾದ್ ಗುರುವೆ?
ಈಗ ತೋರಿಸಿದೆಲ್ಲ ಕೊಲೆ ಮಾಡ್ಕೊಂಡು.
ಹೊತ್ತು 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 ಎತ್ರಿ ಹೆಣ ಎತ್ರಿ. ಹಾ, ಹೊತ್ತು ಹೊತ್ತು. ನೀನು ಇವ್ರ ಮಂದ್ಯಾಗ ಸುಡ್ತಾರ ಹೋಗಿತಾರ, ಹಂದಿ ಕಾಲ ಕಟ್ಬಿಡಮು.
ಕೇಳಿಲ್ಲ ನಾ.
ಹಾ, ಆ ಹಿಂದೆ ಹಂದಿ ಅದ ತಡಿ ಹಿಡ್ಕೊಂಬರ್ತೀನಿ.
ಏ ಬಾಯ್ ಸತ್ರ. ಆಹಾ, ನೋಡಲಿ ಎಷ್ಟು ಚಂದ ನಿಂತಾನ.
ಹೌದು, ಇವೆಲ್ಲ ನಿಗರ್ ನಿಂತ ಮಕ್ಕೋಬೇಕು ಹಿಂಗೀಗ.
ಅಯ್ಯಯ್ಯೋ ದೀಪು, ನೀವು ಹೋಗ್ಲಿಲ್ಲ.
ಹೋಗಿದ್ದೆ, ಅವ ಯಾವ ಜಳಕಕ್ಕೆ ಹೋಗ್ಯಾನಂತ. ನಾಳೆ ಬಾ ಅಂದ, ನಾಳೆ ಬಾ ಅಂದ ಅವ.
ಈಗ ಹೋಗ್ಬೇಕಿತ್ತು ಅವನವನು.
ಇವ ನೋಡ್ರಿ ಇವ ಅಲ್ಲ, ಇವ್ರನ್ನೇನು ಹೋಗಿತಾರ ಸುಡ್ತಾರ ಅಂತ ಕೇಳಕತ್ತಾನ. ಎರಡು ಮಾಡಂಗಿಲ್ಲ, ಹಿಂಗೆ ಕೈಕಾಲು ಕಟ್ಟಿ ಎಲ್ಲ ಹಿಂಗೆ ನಿಲ್ಲಿಸಿ ಬಿಡ್ತಾರ, ಸಿಮೆಂಟ್ ಮೆತ್ತಿ ಬಿಡ್ತಾರ.
ಓ, ಒಣಗಿಸಿಂದ POP ವರ್ಕಿಗೆ ಹಚ್ಚಿ ಬಿಡ್ತಾರೆ ಏನ್ರಿ ಹಿಂಗೆ? ಬ್ಯಾರೆ ಗುಳಿಗೆ ಅದ ಬೇಕಾ?
Power ದಂಬ.
triple power ಮಾತ್ಯ ಬಾ ಇಲ್ಲಿ, ಇವತ್ತು ಇವನು ಪೂರ ದಂಡಿಗೆ ಹಚ್ಚುಂಬಾ ನೀ ಹೇಳ್ತೀನಿ ನಾನು.
ವಿಡಿಯೋ ಕಾಲ್ ಮಾಡಿ
ಅಲ್ಲೇನು ಕಾಲು ಅವನಿಗೆ. ಅವ ಮೊನ್ನೆ ಆ ಮೆಡಿಕಲ್ ಶಾಪ್ನಾಗ ಡೇಟಿ ಬರಾಗಿದ್ದ ಗುಳಿಗೆ ಒಗ್ದಿದ್ರಲ್ಲ, ದೊಡ್ಡ ದೊಡ್ಡ ತೊಂಬ ಹಾಕ್ಬಿಡು ಇವನಿಗೆ.
ತಿಪ್ಪೆಗೆ ಹೋಗಿದ್ರು. ಹೈ, ಗೊತ್ತಿಲ್ಲ ಗುಳಿಗೆ ಕೊಟ್ಟು 1 9 ಆಗಿತ್ತು ನೋಡು.
ಅವನ್ 18 ಅಲ್ಲಿ ಹೊಲೆ ನನಗೆ ಎದಕ್ಕೆ ಬೇಕು? ಈಗೇನು ಸಿಮೆಂಟ್ ಮೆತ್ತು ಮೆನ್ನವೀಗ ಇದ ತನಕ ಗುಳಿಗೆ ಹಾಕಲ್ಲ ನಾನು.
ಇದು ಕಾಮ ರತಿದೇವಿ ಕಣ್ಣಂಗೆ ಕಾಣಲಿಲ್ಲ
ಯಪ್ಪ, ಎಲ್ಲಿ ಕಾಮ ಎಲ್ಲಿ ರತಿದೇವಿ ಬಾಯ. ಹಿಂಗ ನಾವು ಬಂದಾಗ ಹಿಂಗ ನಿಲ್ಬಾರ್ದು ನೀವು.
ಯಾಕೆ
ನಾವು ಬಂದಾಗ ಅವ್ರು ನಿಮ್ಮ ಹೆಂಡ್ರಲ್ಲ, ನ್ಯೂಟ್ರಲ್ದಾಗ ಇರ್ತಾರ್ರಿ ಅಂದೆ.
ಹಿಂಗೆ
ಹಾ, ಇನ್ನೂ ಏನೂ ಮದುವೆ ಆಗಿಲ್ಲ ಆ ಟೈಪ್ ನೀವು.
ಆ ಟೈಮ್ ಆ ಟೈಪ್. ಹಾಂ ಹಾಂ ಹಾಂ.
ಹಾ ಹಾ,
ಹೆಸರೇನು?
ಇದಕ್ಕೆ ನಯನಾಗ್ರಹ ಅಂತಾರ್ರಿ.
ಹೌದಾ?
ಹ್ಮ್,
ನಿನ್ನೆ ಕೊಟ್ಟಿದ್ದು ವಯಗ್ರ. ಎಲ್ಲ ನಿನ್ನ ಅನುಗ್ರಹ. ಒಗದ ಬಿಡು.
ನನ್ನ ಸ್ಟೈಲ್ ರುಚಿ ಐತೈತ ಅವಂಗ.
ಏ ಅಲ್ಲಿ ನೋಡಿಲ್ಲ, ಒಂದ್ ಕೆಲಸ ಮಾಡ್ತೇನೆ, ಅದು ನುಂಗಿ ತಗದ ಬಿಡಂಗ. ಹೇಳ ಅವರೇ, ನಂಗೆ ಗುಳಿಗೆ ಬೇಡಪ್ಪ ಅಲ್ಲೇನ.
ನೀವು ಅಲ್ಲೇ ಅಂದ್ರೆ ನಿನ್ ಪ್ಯಾಡ್ ಮಾಸ್ತರ್ಗೆ ಹಾಕ್ಲೇನು ನಾನು?
ಆ ನಮೂನಿ ಬೇಕಾ ಇಲ್ಲಿ ಇಲ್ಲಿ ಎಲ್ಲ ಅದನ್ನ ಹೆಂಗ್ ತಗೊಳ್ಳೋದ ಮರೆ?
ನಾ ಬೇಕಂದ್ ಮಾಡತ್ತೀನಿ.
ಮತ್ತೆ
ನೋಡ್ರಿ ಇಲ್ಲಿ ಬರ್ದಾರ ನೋಡ್ರಿ. ಈ ಗುಳಿಗೆಯನ್ನು ರೋಗಿಗೆ ಹಾಕುವ ಮುಂಚೆ ಬೆವರಿಂದ ಒರೆಸಿ ಕುತ್ತಿಗೆ ಹಿಂಭಾಗ ಸವರಿ ಅವನ ಬಾಯಲ್ಲಿ ತಿಕ್ಕಿ ತಿಕ್ಕಿ ಅವನವನು ಹಾಕಬೇಕು.
ಕನ್ನಡದಾಗ ಬರ್ದಾರ ಅದನ್ನ?
ಇಂಗ್ಲೀಷ್ನಾಗ ಎಗ್ರಿ ಟ್ರಾನ್ಸಾಕ್ಷನ್ ಮಾಡಿದ್ನ.
ಹೋಗಿ ಹೋಗಿ.
ಅನ್ರಿ.
ನೀ ಸಣ್ಣವಿದ್ದಾಗ ಕ್ರಿಕೆಟ್ ಭಾಳ ಆಡ್ತಿದ್ದೇನ?
ಒಳ್ಳೆ.